Hello and welcome back to Knotty Threadz. ಇವತ್ತು ಮತ್ತೆ ಒಂದು ರಿಂಗ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಒಂದು ಡಿಫ್ರೆಂಟ್ ವೇರಿಯೇಷನ್ ಡಿಸೈನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ನಾನು ಈ ರೀತಿ ಪ್ಲಾಸ್ಟಿಕ್ ರಿಂಗ್ ಬೀಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಕುಚ್ಚೆಲ್ಲ ಕಟ್ಟಿದ್ದಾದಮೇಲೆ ರಿಂಗ್ ಕಾಣಲ್ಲ. ಸೊ ಇನ್ ಕೇಸ್ ನಿಮಗೆ ಈ ರೀತಿ ಗೋಲ್ಡ್ ಬೀಡ್ಸ್ ಸಿಕ್ಕಿಲ್ಲ ಅಂದರೆ ಯಾವ ಬೀಡ್ಸ್ ಆದರೂ ನೀವು ಯೂಸ್ ಮಾಡ್ಕೋಬೋದು. ಸೊ ಇದು ಫಸ್ಟು ಗೋಲ್ಡಲ್ಲಿ ನಾನು ಕಂಬಗಳನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕಾಂಟ್ರಾಸ್ಟ್ ಕಲರಲ್ಲಿ ಬೀಡ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದೆಲ್ಲ ಆದಮೇಲೆ ಈ ರೀತಿ ಗಂಟು ಕಟ್ಬಿಟ್ಟು ಇದು ಎಕ್ಸ್ಟ್ರಾ ಥ್ರೆಡ್ನ ಟ್ರಿಮ್ ಮಾಡಿ ಗ್ಲೂ ಮಾಡಬೇಕಾಗತ್ತೆ. ಸೊ ನೀವು ಡಿಸೈಡ್ ಮಾಡ್ಕೋಬೋದು ಯಾವ್ದು ನಿಮಗೆ ರೈಟ್ ಸೈಡ್ ಬೇಕು, ಯಾವುದು ರಾಂಗ್ ಸೈಡ್ ಬೇಕು ಅಂತ. ಸೊ ಫಸ್ಟ್ ಸ್ಟೆಪ್ ಹಾಕೋದಕ್ಕೆ ನಾನಿಲ್ಲಿ ಗೋಲ್ಡ್ ಥ್ರೆಡ್ಸ್ನ ತಗೊತಾ ಇದ್ದೀನಿ. ಸೊ ಇಲ್ಲಿ 8 ಎಳೆ ದಾರದಲ್ಲಿ ನಾನು ಮಾಡ್ತಾ ಇರೋವಂಥದ್ದು. ಸೊ ಜನರಲಿ ನಾನೇನು ಮಾಡ್ತೀನಿ ಅಂದರೆ ರಿಂಗ್ ಬೀಡ್ಗೆ ವರ್ಕ್ ಮಾಡುವಾಗ ಸ್ವಲ್ಪ ದಾರದ ಎಳೆ ಜಾಸ್ತಿ ತೊಗೊತೀನಿ, so that number of stitches ಕಮ್ಮಿ ಹಾಕ್ಬೋದು ಅಂತ, ಸ್ವಲ್ಪ ಕೆಲಸ ಬೇಗ ಆಗುತ್ತೆ ಅಂತ ಅಷ್ಟೇ. ಸೊ ಇಲ್ಲಿ ಫಸ್ಟು ಈ ರೀತಿ ಸ್ಲಿಪ್ ಸ್ಟಿಚ್ನ ಹಾಕ್ಕೊಂಡು, ಸ್ಲಿಪ್ ಸ್ಟಿಚ್ ಹಾಕಿದಾಗ ಏನಾಗುತ್ತೆ, ಸೂಜಿ ಮೇಲೆ ಒಂದು ಲೂಪ್ ಕ್ರಿಯೇಟ್ ಆಗುತ್ತೆ. ಸೊ ಆ ಲೂಪ್ನ ಸೇರಿಸ್ಕೊಂಡು ಈ ರೀತಿ ರಿಂಗ್ ಬೀಡ್ ಒಳಗಡೆ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡ್ರೆ ಥ್ರೆಡ್ ಬಂದು ಬೀಡ್ಗೆ ಫಿಕ್ಸ್ ಆಗುತ್ತೆ. ಸೊ ಫಸ್ಟ್ ಈ ರೀತಿ ನಮ್ಮ ಸಿಲ್ಕ್ ಥ್ರೆಡ್ನ ಗಂಟು ಹಾಕಿರೋವಂಥ ಥ್ರೆಡ್ನ ರಿಂಗ್ಗೆ ಫಿಕ್ಸ್ ಮಾಡ್ಕೋಬೇಕು. ಸೊ ಇದು ಒಂಥರ ಮೋಟಿಫ್ ಡಿಸೈನ್ ಅಂತಾನೆ ಹೇಳ್ಬೋದು. ಸೊ ಥ್ರೆಡ್ನ ಫಿಕ್ಸ್ ಮಾಡಿದ್ದಾದಮೇಲೆ 2 ಚೈನ್ ಹಾಕ್ಕೊಳ್ಳಿ. 2 ಚೈನ್ ಹಾಕ್ಕೊಂಡು ಕಂಬ ಹಾಕೋದಕ್ಕೆ ಶುರು ಮಾಡಬೇಕು ರಿಂಗ್ ಬೀಡ್ ಒಳಗಡೆಗೆ. ಸೊ ಆ ಕಂಬ ಹಾಕುವಾಗ ಈ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ವ, ಅದನ್ನೂ ಸೇರಿಸ್ಕೊಂಡು ಒಂದಷ್ಟುದ್ದ ವರ್ಕ್ ಮಾಡ್ತಾ ಹೋಗಬೇಕು. ಆವಾಗ ನಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ ಆ್ಯಂಡ್ ಎಲ್ಲದಕ್ಕೂ ಗ್ಲೂ ಹಾಕೋದು ತಪ್ಪುತ್ತೆ. ಸೊ ಇಲ್ಲಿ ಎಷ್ಟು ಕಂಬ ಹಾಕಬೇಕು ಅಂತ ನೀವು ಕೇಳೋದಾದರೆ, ನಾನು ಜಸ್ಟ್ ರ್ಯಾಂಡಮ್ ಆಗಿ ಅಂದರೆ ಎಣಿಸ್ತಾ ಕೂರಲ್ಲ ಈ ರೀತಿ ಡಿಸೈನ್ಸ್ಗೆ. ಒಂದು ಮುಕ್ಕಾಲು ಭಾಗದಷ್ಟು ಕವರ್ ಆಗಬೇಕು, ಅಲ್ಲಿವರೆಗೂ ಹಾಕಬೇಕಾಗತ್ತೆ. And also the number of kambas it depends on the size of the bead. ನೀವು ಯಾವ ಬೀಡ್ ಸೈಜ್ನ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಳಗಡೆ ಪಾರ್ಟನ್ನು ನಾನು ಸ್ವಲ್ಪ ಖಾಲಿ ಬಿಟ್ಟಿದ್ದೀನಿ, ಯಾಕಂದರೆ ಆ ಸ್ಪೇಸಲ್ಲಿ ನನಗೆ ಕುಚ್ಚು ಕಟ್ಟಬೇಕಾಗಿದೆ. ನಿಮಗೆ ಫುಲ್ಲು ರಿಂಗು ಇದೇ ಡಿಸೈನ್ ಬೇಕು ಅಂದರೆ ಹಾಗೆ ಕಂಟಿನ್ಯೂ ಮಾಡ್ಕೋಬೋದು, ಇಲ್ಲ ಅಂದರೆ ಮುಕ್ಕಾಲು ಭಾಗ, ಮುಕ್ಕಾಲು ಅಲ್ಲ, ಒಂದು 80% ಆಫ್ the ring ನೀವು ಕಂಬಗಳನ್ನು ಹಾಕಿ ಫಿಲ್ ಮಾಡಬೇಕಾಗತ್ತೆ. ಸೊ ನೀಟಾಗಿ ಎಲ್ಲ ಕಂಬನೂ ಒಂದೇ ಲೆಂತಲ್ಲಿ ಬರೋ ಥರ ಹಾಕಬೇಕು. ಇನ್ ಕೇಸ್ ಬಿಗಿನರ್ಸ್ಗೆ 8 ಎಳೆ ದಾರದಲ್ಲಿ ವರ್ಕ್ ಮಾಡೋದು ಕಷ್ಟ ಅನಿಸಿದ್ರೆ ನೀವು 6 ಎಳೆ ಕೂಡ ತೊಗೋಬೋದು, ತಪ್ಪೇನಿಲ್ಲ. ಬಟ್ ಆವಾಗ ಸ್ವಲ್ಪ ಇನ್ನೂ ಕಂಬ ಕೌಂಟ್ ಜಾಸ್ತಿ ಹಾಕಬೇಕಾಗತ್ತೆ ಅಷ್ಟೆ.
ಒಂದಷ್ಟು ದೂರ ಹಾಕಿದಾದ್ಮೇಲೆ ಈ ಎಕ್ಸ್ಟ್ರಾ ಥ್ರೆಡ್ನ ನೀವು ಟ್ರಿಮ್ ಮಾಡ್ಕೊಂಡ್ಬಿಡ್ಬೋದು. ಫುಲ್ಲೂ ಕನ್ಸೀಲ್ ಮಾಡಬೇಕು ಅಂತ ಏನಿಲ್ಲ, ಒಂದಷ್ಟು ದೂರ ಹಾಕಿ ಒಂದು 10ರಿಂದ 15 ಕಂಬ ಹಾಕಿದ್ಮೇಲೆ ಆ ಥ್ರೆಡ್ನ ಕಟ್ ಮಾಡ್ಕೊಂಡ್ಬಿಡ್ಬೋದು ನೋಡಿ ಈ ರೀತಿ. ಆವಾಗ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ಇದು ಒಂದು ಎಕ್ಸ್ಟ್ರಾ ಥ್ರೆಡ್ ಅಂದರೆ ಲಾಸ್ಟಲ್ಲಿ ಗ್ಲೂ ಹಾಕಿ ಅದನ್ನು ಮೆತ್ತೋದೆಲ್ಲ ಕೆಲಸ ಕಮ್ಮಿ ಆಗುತ್ತೆ ಅಷ್ಟೆ. ಸೊ ಈ ಡಿಸೈನು ನೀವು ಸಿಂಗಲ್ ಕಲರಲ್ಲಿ ಕೂಡ ಹಾಕ್ಬೋದು, ಬೇಕು ಅಂದರೆ ಡಬಲ್ ಕಲರ್, ನಾನು ಡಬಲ್ ಕಲರಲ್ಲಿ ಹಾಕ್ತಾ ಇದ್ದೀನಲ್ವ ಆ ಥರ ಕೂಡ ಹಾಕ್ಕೋಬೋದು. ಈ saree actually single colour saree ನಾನು ವರ್ಕ್ ಮಾಡ್ತಾ ಇರೋದು. ಸೀರೆ ಬಂದು ಬ್ಲೂ ಇದೆ, ಅದರಲ್ಲಿ ಗೋಲ್ಡ್ ಚೆಕ್ಸ್ ಇದೆ ಆ್ಯಂಡ್ ಗೋಲ್ಡ್ ಝರಿ ಇದೆ. ಸೊ ಹಾಗಾಗಿ ನಾನು ಈ ಸ್ಟೆಪ್ಪನ್ನು ಗೋಲ್ಡಲ್ಲಿ ಹಾಕ್ತಾ ಇದ್ದೀನಿ, ನೆಕ್ಸ್ಟ್ ಸ್ಟೆಪ್ಪನ್ನು ಬ್ಲೂ ಕಲರಲ್ಲಿ ಹಾಕ್ತಾ ಇದ್ದೀನಿ ನೋಡಿ ಈ ರೀತಿ. ಅಂದರೆ ಒಂದು 80% ಆಫ್ the ring ಆದಮೇಲೆ ನಾನು ಒಂದು ಎಕ್ಸ್ಟ್ರಾ ಚೈನ್ನ ಹಾಕ್ಕೊಂಡು ದಾರನ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಜಾಸ್ತಿನೂ ಹಾಕಕ್ಕೆ ಹೋಗಬೇಡಿ ಕಂಬಗಳು, ಒಂದಷ್ಟುದ್ದ ನೋಡಿ ಈ ರೀತಿ ವಿ ಶೇಪ್ ಥರ ಕಾಣಿಸ್ಬೇಕು. ಆಮೇಲೆ ನೆಕ್ಸ್ಟ್ ಕಲರ್ ಬಂದು ಬ್ಲೂ. ಸೀರೆಯಲ್ಲಿ ಕೂಡ ಈ ರೀತಿ ಶೇಡ್ಸ್ ಆಫ್ ಬ್ಲೂ ಇತ್ತು, ಅದಕ್ಕಾಗಿ ನಾನು ಡಿಫ್ರೆಂಟ್ ಶೇಡ್ಸ್ ಆಫ್ ಬ್ಲೂನೇ ಮಿಕ್ಸ್ ಮಾಡಿ ತಗೊಂಡಿದ್ದೀನಿ, ಸೊ that ಅದು ಸೀರೆ ವೀವ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗಲಿ ಅಂತ. ಸೊ ಈ ರೀತಿ ಎರಡು ಎಂಡ್ಸ್ನ ಸೇರಿಸ್ಕೊಂಡು ನಾಟ್ ಹಾಕ್ಕೋಬೇಕಾಗತ್ತೆ. ನಾಟ್ ಹಾಕ್ಕೊಂಡಿದ್ದು ಆದಮೇಲೆ ಬೀಡ್ಸ್ನ ಹಾಕ್ಕೋಬೇಕು. ನಿಮಗೆ ಇಲ್ಲಿ ಬೀಡ್ಸ್ ಬೇಡ ಅಂದರೆ ನೀವು ಪೀಕೋ ಸ್ಟಿಚ್ ಕೂಡ ಹಾಕ್ಬೋದು, ಬಟ್ ಬೀಡ್ಸ್ ಹಾಕಿದ್ರೆ ಈ ಪರ್ಟಿಕ್ಯುಲರ್ ಡಿಸೈನ್ಗೆ ಏನೋ ಒಂಥರ ಚೆನ್ನಾಗಿ ಎದ್ದು ಕಾಣಿಸುತ್ತೆ. ಸೊ ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋವಂಥದ್ದು 3 mm ಗೋಲ್ಡ್ ಬೀಡ್ಸು. ನಿಮಗೆ ಡಲ್ ಗೋಲ್ಡ್ ಬೇಕು ಅಂದರೆ ಡಲ್ ಗೋಲ್ಡ್ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ಪರ್ಲ್ಸ್ ಹಾಕ್ಕೋಬೋದು. ಚಾಯ್ಸ್ ಆಫ್ ಬೀಡ್ ಕಂಪ್ಲೀಟ್ಲಿ ನಿಮ್ಮ ಸೀರೆಗೆ ಯಾವುದು ಸೂಟ್ ಆಗುತ್ತೆ ಅಂತ ನಿಮಗನ್ಸುತ್ತೋ ಆ ಥರದ್ದನ್ನು ನೀವು ಯೂಸ್ ಮಾಡ್ಕೋಬೋದು. ಸೊ ಒಂದೇ ಒಂದು ಗಂಟೆ ಹಾಕಿದ್ದೀವಲ್ಲ ಸಾಕು. ಇವಾಗೂ ಅಷ್ಟೇ ತಿರ್ಗಾ ನೋಡಿ ವರ್ಕ್ ಮಾಡಬೇಕಾದ್ರೆ ಈ ಎಕ್ಸ್ಟ್ರಾ ಥ್ರೆಡ್ ಏನಿದೆಯಲ್ಲ ಇದನ್ನ ಈ ರೀತಿ ಕನ್ಸೀಲ್ ಮಾಡಿಕೊಂಡೇ ವರ್ಕ್ ಮಾಡಿದ್ರೆ ಮತ್ತೆ ನಮಗೆ ಲಾಸ್ಟಲ್ಲಿ ಟ್ರಿಮ್ ಮಾಡಿ ಗ್ಲೂ ಹಾಕೋದು ತಪ್ಪತ್ತೆ. ಸೊ ಈ ಎಲ್ಲ ಪಾಯಿಂಟ್ಸ್ ನಾನು ತಲೆಯಲ್ಲಿ ಇಟ್ಕೊಂಡು ನಾವು ವರ್ಕ್ ಮಾಡಿದಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಇಲ್ಲ ಅಂದರೆ ಎಲ್ಲ ಕಡೆ ಅಂದರೆ ಗ್ಲೂ ಮೆತ್ತಿದ್ದ ಥರ ಕಾಣಿಸುತ್ತಲ್ವ, ಅದೊಂಥರ ನೀಟಾಗಿ ಪ್ರೊಫೆಷ್ನಲ್ ಲುಕ್ ಕೊಡಲ್ಲ. ಸೊ ಹಾಗಾಗಿ ಎಲ್ಲ ಪಾಯಿಂಟ್ಸು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು ನಿಮಗೆ ಆ ಪ್ರೊಫೆಷ್ನಲ್ ಫಿನಿಶಿಂಗ್ ಬೇಕು ಅಂತ ಅಂದರೆ. ಸೊ ಫಸ್ಟ್ ಸ್ಟಿಚ್ ಒಳಗಡೆ ನಾನು ಸೂಜಿನ ಹಾಕ್ಬಿಟ್ಟು ಒಂದು ಲೂಪ್ನ ಎಳಿತಾ ಇದ್ದೀನಿ. ಎಳೆದು ಒಂದು ಚೈನ್ ಹಾಕಿದ್ರೆ ಅಂದರೆ ಅದೊಂದು ಸಿಂಗಲ್ ಕ್ರೋಶೆ ಮಾಡಿದ ಲೆಕ್ಕ ಆಗುತ್ತೆ. ಬಟ್ ಇನ್ಸ್ಟೆಡ್ ನಾನೇನು ಮಾಡ್ತಾ ಇದ್ದೀನಿ, ನಾನು ಲೂಪ್ನ ಎಳೆದ್ಬಿಟ್ಟು ಇಲ್ಲಿ ಒಂದು ಬೀಡ್ ಡೈರೆಕ್ಟಾಗಿ ಅದು ಪೋಣಿಸ್ಕೋತಾ ಇದ್ದೀನಿ.
ಪೋಣಿಸ್ಕೊಂಡು ಚೈನ್ ಹಾಕಿ ಒಂದು ಸ್ಟಿಚ್ಚನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಸ್ಟಿಚ್ ಒಳಗಡೆ ಸಿಂಗಲ್ ಕ್ರೋಶೆ ಹಾಕೋತಾ ಇದ್ದೀನಿ. ನೀವು in case 0 size bead use ಮಾಡಿದ್ರೆ ನೀವು ಪ್ರತಿ ಒಂದು ಸ್ಟಿಚ್ಚಲ್ಲೂ ಸಿಂಗಲ್ ಕ್ರೋಶೆ ಹಾಕ್ಬೋದು. ನಾನು 3 mm size bead use ಮಾಡ್ತಾ ಇರೋದ್ರಿಂದ ಬೀಡ್ ಹಾಕ್ಬಿಟ್ಟು ಒಂದು ಚೈನ್ ಹಾಕಿದ್ದೀನಿ. ಚೈನ್ ಹಾಕಿ ನೆಕ್ಸ್ಟ್ ಸ್ಟಿಚ್ನ ಸ್ಕಿಪ್ ಮಾಡಿ ಅದ್ರ ನೆಕ್ಸ್ಟ್ ಸ್ಟಿಚ್ ಒಳಗಡೆ ಸಿಂಗಲ್ ಕ್ರೋಶೆನ ಮಾಡ್ತಾ ಇರೋವಂಥದ್ದು. ಸೊ ಇದೇ ರೀತಿ ಒಂದು ಎಂಡಿಂದ ಇನ್ನೊಂದು ಎಂಡ್ವರೆಗೂ ಈ ರೀತಿ ಬೀಡ್ಸ್ ಹಾಕ್ತಾ ಹೋಗಬೇಕು. ಪ್ರತಿ ಸತಿ ಒಂದೊಂದು ಸ್ಟಿಚ್ಚನ್ನು ಸ್ಕಿಪ್ ಮಾಡೋದು ಮರಿಬೇಡಿ, in case 3 or 4 mm bead use ಮಾಡೋದಾದರೆ. ಇಲ್ಲ ಅಂದರೆ ಏನಾಗುತ್ತೆ, ಬೀಡ್ಗೆ ಜಾಸ್ತಿ ಅಂದರೆ ಕರೆಕ್ಟಾಗಿ ಜಾಗ ಸಾಕಾಗಲ್ಲ, ಒಂಥರ ಓವರ್ ಕ್ರೌಡೆಡ್ ಆಗಿಬಿಡುತ್ತೆ, ಒಂದ್ರ ಪಕ್ಕ ಒಂದು ಹಾಕ್ದಂಗೆ ಆಗ್ಬಿಡುತ್ತೆ. ಆ್ಯಂಡ್ ಇದಾದಮೇಲೆ ಇನ್ನೊಂದು ಸ್ಟೆಪ್ ಅಂದರೆ ಔಟ್ಲೈನ್ ಥರ ನಾನು ಹಾಕ್ತಾ ಇದ್ದೀನಲ್ವಾ, ಸೊ ಅದಕ್ಕೆ ಕೂಡ ಒಂದು ಚೈನ್ ಎಕ್ಸ್ಟ್ರಾ ಹಾಕ್ತಾ ಇರೋದು ನಾನು. ಜನರಲಿ ಬೀಡ್ ಹಾಕಿ ಹಾಗೆ ನಾವು ಸಿಂಗಲ್ ಕ್ರೋಶೆ ಹಾಕ್ಬಿಡ್ತೀವಿ ಅಲ್ವಾ, ಸೊ ಇನ್ಸ್ಟೆಡ್ ನಾನು ಇದಕ್ಕೆ ಬೀಡ್ ಹಾಕ್ಬಿಟ್ಟು ಒಂದು ಚೈನ್ ಹಾಕಿ ಅದಕ್ಕೆ ಲಾಕ್ ಮಾಡಿ ಆಮೇಲೆ ಒಂದು ಸಿಂಗಲ್ ಕ್ರೋಶೆ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ನೆಕ್ಸ್ಟ್ ಒಂದು ಔಟ್ಲೈನ್ ಹಾಕಿದಾಗ ನೀಟಾಗಿ ಕಾಣಿಸುತ್ತೆ ಅಂತ. ಸೊ ಇವಾಗ ನೋಡಿ, ಒಂದು ಅಷ್ಟುದ್ದ ಕನ್ಸೀಲ್ ಆದಮೇಲೆ ಈ ದಾರಗಳನ್ನು ನೀಟಾಗಿ ಎಳ್ಕೊಂಡು ಟ್ರಿಮ್ ಮಾಡ್ಕೊಂಡ್ಬಿಡ್ಬೋದು. ನೀವು ಕ್ರಿಸ್ಟಲ್ಸ್ ಬೇಕಾದರೂ ಯೂಸ್ ಮಾಡ್ಕೋಬೋದು, ಕ್ರಿಸ್ಟಲ್ಸ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಫಸ್ಟ್ ಆಫ್ ಆಲ್ ಸೀರೆ ಪಲ್ಲು ಅಂದರೆ ನಾವು ಈ ಮೋಟಿವ್ಸ್ನ ರೆಡಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸೀರೆ ಪಲ್ಲುನ ಮೆಷರ್ ಮಾಡ್ಕೋಬೇಕು. ನೀವು ಎಷ್ಟು ಡಿಸ್ಟೆನ್ಸ್ಗೆ ಈ ಮೋಟಿವ್ಸ್ನ ಹಾಕಬೇಕು ಅಂತ ಅನ್ಕೊತಾ ಇದ್ದೀರಾ ಅಲ್ಲಿಗೆ ಮಾರ್ಕ್ ಇಟ್ಕೊಂಡು ಅದನ್ನು ಎಣಿಸ್ಕೋಬೇಕು. ಸೊ 3 ಇಂಚ, 4 ಇಂಚ ಅಥವಾ 2.5 ಇಂಚ, 2 ಇಂಚ ಅಂತ. ಅದಾದಮೇಲೆ ಅದ್ರ ಪ್ರಕಾರ ಅಷ್ಟು ನಂಬರ್ನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಇದಕ್ಕೆ ಎರಡು ಥರ ಅಟ್ಯಾಚ್ ಮಾಡ್ಕೋಬೋದು ಸೀರೆಗೆ. ಬೇಕಂದರೆ ನಾನು ಹಿಂದೆ ಒಂದು ಡಿಸೈನ್ನ ಪೋಸ್ಟ್ ಮಾಡಿದ್ನಲ್ಲ, ಆ ರೀತಿ ಕೂಡ ಸೀರೆಗೆ ಹ್ಯಾಂಗ್ ಮಾಡ್ಕೋಬೋದು. ಆರ್ ಇದು ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಹೇಳಿಬಿಟ್ಟು ಒಂದನ್ನು ನಾನು ಹ್ಯಾಂಗ್ ಮಾಡಿದ್ದೀನಿ, ಇನ್ನೊಂದನ್ನು ನಾನು ಸೀರೆ ಮೇಲೆ ಅಂದರೆ ಪಲ್ಲು ಮೇಲೆ ಬರೋ ಥರನೇ ಹೊಲ್ದಿದ್ದೀನಿ. ಸೊ ಆ ಎರಡು ಮೆಥಡ್ ಕೂಡ ನೀವು ಫಾಲೋ ಮಾಡ್ಬೋದು ಇದಕ್ಕೆ. ಸೊ ನೋಡಿ, ಬೀಡು ಕೊನೆವರೆಗೂ ಹಾಕಿದಾದ್ಮೇಲೆ 3 ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ಹೋಗಬೇಕು. ನೋಡಿ, ಮತ್ತೆ 3 ಚೈನ್ಸ್, ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆ. ಸೊ ಇದು ಹಾಕಿದಾಗ ಏನಾಗುತ್ತೆ, ಆ ಬೀಡ್ಗೆ ಒಂದು ರೀತಿ ಔಟ್ಲೈನ್ ಕೊಟ್ಟಂಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸುಮ್ಮನೆ ಹಾಗೆ ಬೀಡ್ ಹಾಕಿ ಬಿಟ್ಟರೆ ಏನೋ ಒಂಥರ ಇನ್ಕಂಪ್ಲೀಟ್ ಫೀಲ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಇದೊಂದು ಎಕ್ಸ್ಟ್ರಾ ಸ್ಟೆಪ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಸಿಂಪಲ್ಲು ಇದು. ಜಸ್ಟ್ ನೀವು ಕ್ರೋಶೆ ಕಲ್ತಿದ್ದೀರಾ ಅಂದರೆ ಕೂಡ ಆಟ ಆಡಿಕೊಂಡು ಈ ಡಿಸೈನ್ನ ಮಾಡಿಬಿಡ್ಬೋದು. ಜಾಸ್ತಿ ಕಷ್ಟದ ಕೆಲಸ ಏನಿಲ್ಲ. ಆ್ಯಂಡ್ ಒಂಥರ ಸೆಮಿ ಬ್ರೈಡಲ್ ಡಿಸೈನ್ ಅಂತ ಹೇಳ್ಬೋದು ಇದಕ್ಕೆ. ತುಂಬ ಸಿಂಪಲ್ಲು ಇಲ್ಲ, ಆ ಕಡೆ ತುಂಬ ಗ್ರ್ಯಾಂಡಾಗೂ ಇಲ್ಲ. ನಿಮಗೆ kuchu ಬೇಡ ಅನ್ನೋದಾದರೆ ಇದನ್ನೇ full throughout the bead continue ಮಾಡ್ಕೋಬೋದು. ಅದು ಕೂಡ ಒಂದು ರೀತಿ ಚೆನ್ನಾಗಿ ಕಾಣಿಸುತ್ತೆ. kuchu ಬೇಕು ಅಂದವ್ರಿಗೆ ನಾನು ಮಾಡ್ತಾ ಇದ್ದೀನಲ್ವ, ಆ ಥರ ಫಾಲೋ ಮಾಡ್ಬೋದು. ಸೊ ಕೊನೆವರೆಗೂ 3 ಚೈನ್ಸು ಸಿಂಗಲ್ ಕ್ರೋಶೆ ನೋಡಿ ಈ ರೀತಿ ಹಾಕ್ಬಿಟ್ಟು ಒಂದು ಎಕ್ಸ್ಟ್ರಾ ಚೈನ್ ಹಾಕ್ಕೊಂಡು ದಾರಾನ ಕಟ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ದಾರ ಉದ್ದ ಬಿಟ್ಕೊಂಡು ಕಟ್ ಮಾಡಬೇಕಾಗತ್ತೆ, ಯಾಕಂದರೆ ಅದಕ್ಕೆ ನಾವು ಗಂಟು ಹಾಕಬೇಕಲ್ಲ. ಸೊ ಗಂಟು ಹಾಕಿ ಲಾಸ್ಟಲ್ಲಿ ನೋಡಿ ಈ ಥ್ರೆಡ್ ಮಾತ್ರನೇ ನಾವು ಗ್ಲೂ ಮಾಡಬೇಕಾಗಿರೋದು, ಬಾಕಿದೆಲ್ಲ ನಾವು ಕನ್ಸೀಲ್ ಮಾಡಿಬಿಟ್ಟಿದ್ದೀವಿ ವರ್ಕ್ ಮಾಡಬೇಕಾದ್ರೇ. ಸೊ ಅದಕ್ಕೆ ಆವಾಗವಾಗ ಅದನ್ನು ಕನ್ಸೀಲ್ ಮಾಡಿ ಕಟ್ ಮಾಡ್ತಾ ಹೋದರೆ ಲಾಸ್ಟಲ್ಲಿ ನಮ್ಮ ಕೆಲಸ ಡೆಫಿನೆಟ್ಲಿ ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಎಲ್ಲನೂ ಈ ಸ್ಟೇಜಲ್ಲಿ ಕಟ್ ಮಾಡಿಕೊಂಡು ಗಂಟೆಗಳು ಹಾಕ್ಕೊಂಡು ಅದನ್ನು ರಾಂಗ್ ಸೈಡಲ್ಲಿ ಗ್ಲೂ ಹಾಕಿ ಮೆತ್ತಿ ತುಂಬ ಅಂದರೆ ಒಂಥರ TDS ಆಗಿಬಿಡುತ್ತೆ, ಬೋರಿಂಗ್ ಆಗಿಬಿಡುತ್ತೆ. ಹಾಗಾಗಿ ಆವಾಗಿಂದ ಆವಾಗೇ ಅಲ್ಲೇ ಕನ್ಸೀಲ್ ಮಾಡಿಬಿಟ್ರೆ ಆ ಕೆಲಸ ಉಳಿಯುತ್ತೆ. ನೋಡಿ ಇವಾಗ ಇದು ಒಂದು ಮಾತ್ರ ಇದೆಯಲ್ಲ, ಸೊ ಒಂದು ಅರ್ಧ ಇಂಚಷ್ಟು ಬಿಟ್ಬಿಟ್ಟು ರಾಂಗ್ ಸೈಡಲ್ಲಿ ಗ್ಲೂ ಹಾಕಿ ಸ್ಟಿಕ್ ಮಾಡಿಬಿಟ್ರೆ ಆಗೋಯ್ತು. ಸೊ ಸ್ಟಿಕ್ ಎಲ್ಲ ಮಾಡಿದ್ದಾದಮೇಲೆ ಈ ರೀತಿ ಕಾಣಿಸುತ್ತೆ ಮೋಟಿವ್ಸು. ಸೊ ಇಲ್ಲಿ ನಾನು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 16, ಜನರಲಿ ನಾನು 16 to 18 ಮೋಟಿವ್ಸೇ ಮಾಡೋದು. ಸಮ್ಟೈಮ್ಸ್ ಅಂದರೆ ಪುಟ್ಟ ರಿಂಗು ಯೂಸ್ ಮಾಡಿದ್ರೆ ಒಂದು 20 ಮಾಡಿರ್ತೀನಿ. ಸೊ ಇದು ಫ್ರಂಟ್ ಬ್ಯಾಕು ಎರಡೂ ಕಡೆಗೂ ನೀಟಾಗಿ ಕಾಣಿಸುತ್ತೆ. ಸೊ ಇಲ್ಲಿ ನೋಡಿ, ಇದನ್ನು ಈ ರೀತಿ ಒಂದು ಸ್ವಲ್ಪ ಗ್ಲೂ ಹಾಕ್ಕೊಂಡು ಬ್ಲೂ ಕಲರ್ ಥ್ರೆಡ್ ಇದೆಯಲ್ಲ, ಸೊ ಬ್ಲೂನ ಬ್ಲೂ ಮೇಲೇ ಅಂಟಿಸ್ಕೋಬೇಕು. ಆ್ಯಂಡ್ ಇದನ್ನು ಸ್ಟಿಚ್ ಮಾಡೋದಕ್ಕೆ ನಮಗೆ ಕಾಟನ್ ಥ್ರೆಡ್ ಬೇಕಾಗುತ್ತೆ. ಕಾಟನ್ ದಾರ ಅಂದರೆ ನಾವು ನಾರ್ಮಲ್ ಆಗಿ ಹೊಲಿಗೆ ದಾರ ಅಂತೀವಲ್ಲ ಅದು.
ಸೊ ಇದು ಯಾವ ಕಲರ್ ದಾರ ಇರುತ್ತೆ ಅದು ಅದ್ರ ಮೇಲೇ ಸ್ಟಿಕ್ ಮಾಡಬೇಕು. ಕಾಂಟ್ರಾಸ್ಟ್ ಮೇಲೆ ಸ್ಟಿಕ್ ಮಾಡಿಬಿಟ್ರೆ ಅದು ಸಖತ್ ಅಂದರೆ ಒಂಥರ ನಾವೇ ತೋರಿಸ್ದಂಗೆ ಆಗುತ್ತೆ. ಸೊ ಹಾಗಾಗಿ ಈ ಪಾಯಿಂಟ್ನ ಕೂಡ ನೀವು ತಲೆಯಲ್ಲಿ ಇಟ್ಕೋಬೇಕು. ಸೊ ಬ್ಲೂನ ನಾನು ಬ್ಲೂ ಮೇಲೇ ಸ್ಟಿಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ರಾಂಗ್ ಸೈಡ್. ಸೊ ಇದು ಈ ಮೋಟಿವ್ ಸೀರೆ ಮೇಲೆ ಫ್ಲ್ಯಾಟಾಗಿ ಕೂರೋದ್ರಿಂದ ಏನೂ ಕಾಣಿಸಲ್ಲ. ಆ್ಯಂಡ್ ಇಲ್ಲಿ ಆಲ್ರೆಡಿ ನಾನು kuchu ದಾರಾನ ರೆಡಿ ಮಾಡ್ಕೊಂಡಿದ್ದೀನಿ. 120 ಸ್ಟ್ರ್ಯಾಂಡ್ಸ್ ದಾರಾನ ನಾನು ಮಾಡಿಕೊಂಡು ನೀಟಾಗಿ ಅಯನ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ 3 ಇಂಚಸ್ ಗ್ಯಾಪಲ್ಲಿ ನಾನು ಇದನ್ನು ಕೂರಿಸ್ತಾ ಇರೋದು. 3 ಇಂಚಸ್ ಹೇಗೆ ಅಂದರೆ centre of the ring to the centre of the ring 3 inches.
ಸೊ ರಾಂಗ್ ಸೈಡ್ನ ನೀಟಾಗಿ ಕೆಳಗಡೆಗೆ ಫೇಸ್ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಈ ರೀತಿ ನೋಡಿ, ಸೆಂಟರ್ ಟು ಸೆಂಟರ್ ಕರೆಕ್ಟಾಗಿರಬೇಕು. ಸೊ ಇಲ್ಲಿ ನಾನು ಹೇಗೆ ಹೊಲಿತಾ ಇದ್ದೀನಿ ಅಂದರೆ, ಕಾಟನ್ ದಾರ 4 ಎಳೆ ತೊಗೊಂಡು ಗಂಟು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಬೀಡ್ ಒಳಗಡೆಗೆ ನಾನು ಹೊಲಿತಾ ಇರೋದು, ಸೊ that ಎಲ್ಲೂ ದಾರ ಕಾಣಿಸದೇ ಇರಲಿ ಅಂತ. ನಿಮಗೆ ಬೇಕು ಅಂದರೆ ಪ್ರತಿಯೊಂದು ಬೀಡ್ ಒಳಗಡೆ ಹೊಲಿಬೋದು, ಇಲ್ಲಾಂದರೆ ಆಲ್ಟರ್ನೇಟ್ ಬೀಡ್ ಹೊಲಿದ್ರೂ ಸಾಕು. ಸೊ ಇದು ಒಂದು ಮೆಥಡು. ಮತ್ತು ನಾನು ಹಿಂದೆ ಒಂದು ವಿಡಿಯೋ ಶೇರ್ ಮಾಡಿದ್ನಲ್ಲ, ಆ ಥರ ಬೇಕಂದರೆ ಹ್ಯಾಂಗಿಂಗ್ಸ್ ಥರ ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಪ್ರತಿಯೊಂದು ಬೀಡ್ ಒಳಗಡೆನೂ ಸೂಜಿನ ಪೋಣಿಸ್ಕೊಂಡು ಈ ರೀತಿ ನಾನು ಹೊಲಿತಾ ಇದ್ದೀನಿ. ಸೊ ಫಸ್ಟೇ ನಾವು ಕೌಂಟ್ ಮಾಡಿಕೊಂಡು ಮಾರ್ಕ್ ಮಾಡಿ ಇಟ್ಕೊಂಡ್ಬಿಟ್ರೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಸೊ ಲಾಸ್ಟ್ ಬೀಡ್ ಒಳಗಡೆ ಕೂಡ ಪಾಸ್ ಮಾಡಲೇಬೇಕು, ಇಲ್ಲಾಂದರೆ ಆ ಎಡ್ಜ್ ಬಂದು ಎತ್ಕೊಳ್ಳುತ್ತೆ. ಸೊ ರಾಂಗ್ ಸೈಡಲ್ಲಿ ಒಂದು 2 ಸತಿ ಗಂಟು ಹಾಕ್ಬಿಟ್ರೆ ಮುಗೀತು. ಈ ದಾರನ ಕಟ್ ಮಾಡ್ಕೋಬೋದು. ನೋಡಿ, ಇದೇ ರೀತಿ ನಾನು ಇನ್ನೊಂದು ಮೋಟಿಫ್ ಕೂಡ ಹೊಲಿದಿದ್ದೀನಿ. ಹಾಗೆ kuchu ಕಟ್ಟೋದಕ್ಕೆ 2 ಎಳೆ ಝರಿ ದಾರ ಕೂಡ ರೆಡಿ ಇದೆ. ಆ್ಯಂಡ್ ಇಲ್ಲಿ ನಾನು ಜಸ್ಟ್ ರಿಂಗ್ ಒಳಗಡೆ, ಅಂದರೆ ಸೀರೆಗೇನು ಚುಚ್ತಾ ಇಲ್ಲ ನಾನು ಕುಚ್ಚನ್ನು, ಜಸ್ಟ್ ರಿಂಗ್ ಒಳಗಡೆನೆ ಪಾಸ್ ಮಾಡ್ತಾ ಇರೋದು. ಸೊ ನಿಮಗೆ kuchu ಲೆಂತ್ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ಆ್ಯಂಡ್ 2 ಎಳೆ ಝರಿ ದಾರದಲ್ಲಿ ಈ ರೀತಿ ಕಟ್ಕೊಂಡ್ಬಿಟ್ರೆ ಒಂದು 3ರಿಂದ 4 ಸತಿ ಗಂಟು ಹಾಕ್ಕೊಂಡ್ರೆ ಫಿನಿಶ್ ಆಗೋಗುತ್ತೆ. ಸೊ ತುಂಬ ಜಾಸ್ತಿ ಟೈಮ್ ಕೂಡ ತೊಗೊಳ್ಳಲ್ಲ ಆ್ಯಂಡ್ ಹಾಗೆ ತುಂಬ ಗ್ರ್ಯಾಂಡಾಗಿ ಕಾಣುವಂತಹ ಡಿಸೈನ್ ಇದು. ಸೊ ನೋಡಿ, ಈ ಲೆಂತಲ್ಲಿ ಕುಚ್ಚನ್ನು ಕಟ್ಟಿದ್ದಾಗಿದೆ. ಸೊ ನಿಮಗೆ kuchu ಇನ್ನೂ ಥಿಕ್ಕಾಗಬೇಕು ಅಂದರೆ ನಾನು 120 ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಲ್ವ, ನೀವು 150 ತೊಗೋಬೋದು. ಬಟ್ ಇಷ್ಟೇ ಸಾಕು ಅನಿಸುತ್ತೆ. ತುಂಬ ಥಿಕ್ಕಾಗಿದ್ದರೂ ಸಮ್ಟೈಮ್ಸ್ ಅದು ಚೆನ್ನಾಗಿ ಕಾಣಲ್ಲ. ಸೊ ಐಡಿಯಲ್ ವಾಲ್ಯೂಮ್ ಬಂದು 120 ಸ್ಟ್ರ್ಯಾಂಡ್ಸ್ ನಾನು ಫಾಲೋ ಮಾಡೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ತೊಗೋಬೋದು. So finally full saree finish ಆಗಿದೆ ಆ್ಯಂಡ್ ನೋಡಿ ಈ ರೀತಿ ಕಾಣಿಸುತ್ತೆ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ ಕೇಸ್ ಕ್ರೋಶೆ ಬರದೇ ಇರೋರು ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದು ನಿಮಗೆ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ನಮ್ಮ ಆನ್ಲೈನ್ ಕ್ಲಾಸಸ್ ಜಾಯ್ನ್ ಆಗಿ ನೀವು ಮನೇಲೇ ಕೂತ್ಕೊಂಡು ಕ್ರೋಶೆನ ಕಲಿತು ನೀವು ಕೂಡ ಈ ರೀತಿ ಒಳ್ಳೊಳ್ಳೆ ಡಿಸೈನ್ಸ್ನ ಬೇರೆಯವ್ರಿಗೂ ಹಾಕ್ಕೊಡ್ಬೋದು, ಇಲ್ಲ ನಿಮ್ಮ ಸೀರೆಗೆ ನೀವೇ ಹಾಕ್ಕೋಬೋದು. ನಿಮ್ಮ ಫ್ರೀ ಟೈಮ್ನ ಒಂದು ಈ ರೀತಿ ಏನಾದರೂ ಕಲಿಯೋದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇದ್ದವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಪ್ ನಂಬರ್ ಇದೆ, ವಾಟ್ಸಪ್ ಮಾಡಿ, ನಾನು ಎಲ್ಲ ಮಾಹಿತಿನೂ ವಾಟ್ಸಪ್ಪಲ್ಲಿ ಕೊಡ್ತೀನಿ. ಸೊ ಈ ವಿಡಿಯೋಲ್ಲಿ ಇಷ್ಟೇ, ನಾನು ಮತ್ತೆ ಬೇಗ ಸಿಗ್ತೀನಿ. Until then, bye.